ನಿನ್ನ ಹೆಂಡತಿ ಮನೆ ನಾನು ಹೊರಟಿದ್ದೆ, ಬರ್ತೀಯಲ್ಲಿ?
ಅಪಾರ್ಥ ಆಗ್ತದೆ, ಗೋಡೆಗೆಲ್ಲ ಕಿವಿ ಇರ್ತದೆ.
ಅದಲ್ಲ, ನಾನು ಇವತ್ತು ನಿನ್ನ ಹೆಂಡತಿ ಮನೆಗೆ ಹೋಗುವನ್ನ.
ನನ್ನ ಹೆಂಡತಿ ಮನೆಗೆ ನಾನು ಹೊರಟದ್ದು ಮಾರಾಯ, ನಿನಗೆಂತದ್ದ ಕೆಲಸ?
ಕೆಲಸ ಇರುವುದೇ ಅಲ್ಲ ಮರೆ, ನನ್ನವರನ್ನೂರು ಯಾರು ಇರ್ಲಿಲ್ವ ನನಗೆ?
ಯಾಕ? ಹಾ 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 ಹಾ, ಹೌದಾ?
ನಾನೊಬ್ಬನೇ ನನ್ನ ಅಪ್ಪನಿಗೆ. ಮತ್ತೆ ನೀನು ಅನುಮಾನ ಮಾಡ್ದೆ ಬೇಡ.
ಅಲ್ಲ, ನೀನು ಹೇಳುವ ಶೈಲಿಯೇ ಹಾಗಿತ್ತು.
ಹೌದೌದು, ಅದೇ ನನ್ನ ಅಪ್ಪನಿಗೆ ನಾನು ಒಬ್ಬನೇ ಮಗನ.
ಹಾ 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 ನಿನ್ನೆ ಮದುವೆ ಮಾಡುವ ಪ್ರಕರಣ ಅಂತ ಹೇಳಿದ್ರೆ ಎಂತದ್ದ?
ಮದುವೆ ಪ್ರಾಯಕ್ಕೆ ಬಂದ ಅವಾಗ ನೀನ್ ಹೇಳಿದ್ದೆ. ಹಾ ನೀ ಹಾ ಹಾ
ನಿನಗೊಂದು ಹೆಣ್ಣು ಹುಡುಕಿದ್ದು ಅಂದ್ರೆ ಎಂತದ್ದ?
ಹಾ ಹಾ
ನಾನೇ ನೋಡಿ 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 ನನಗಡ್ಡಿಲ್ಲ ಅಂತ ಆದ್ಮೇಲೆ ನಿನಗೆ ಮದುವೆ ಮಾಡಿಸಿದ್ದಲ್ವಾ?
ಸಾಕು, ನಿಲ್ಲಿಸ್ ನಿಲ್ಲಿಸ ನಿಲ್ಲಿಸ. ನಿನಗಡ್ಡಿಲ್ಲ ಅಂದ್ರೆ ನೀನೇ ಕಟ್ಕೊಳ್ಬೇಕಿತ್ತು, ಅದು ಆಗಲ್ಲ.
ಹಾಗಲ್ವಾ?
ನನಗ ಮನಸ್ಸಾದ್ಮೇಲೆ ನಾನು ಮದುವೆ ಆಗಿದ್ದು.
ಯಾಕೆ?
ಯಾಕೆ?
ನನ್ನ ಗೆಳೆಯನಿಗೆ ಇವಳು ಜೋಡಿ ಆಗ್ತಾಳ ಎನ್ನುವುದನ್ನು ನೋಡಿ, ಅವಳ ಕುಲ ವಿಶೇಷತೆಯನ್ನು ನೋಡಿ, ಅವಳ ಗುಣ ವಿಶೇಷತೆಯನ್ನು ನೋಡಿ, ಅವಳ ರೂಪ ವಿಶೇಷತೆಯನ್ನು ನೋಡಿ, ಹೀಗೆ ಹಲವು ಸದ್ವಿಚಾರಗಳನ್ನು ನೋಡಿ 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 ಇವಳು ನನ್ನ ಗೆಳೆಯನಿಗೆ ಮಡದಿಯಾಗಿ ಬರುವುದಕ್ಕೆ ಯೋಗ್ಯ ಅಂತ ನನ್ನ ಮನಸ್ಸಿಗೆ ಒಪ್ಪಿಗೆ ಆದ್ಮೇಲೆ ನಿನಗೆ ಮದುವೆ ಮಾಡಿಸಿದ್ದು ಅಂತ.
ಹಾ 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 ಹಾಗೆ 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 ಮದುವೆ ಅಲ್ಲಿ ಮನೇಲಿ ನಾನು ಒಬ್ಬನೇ ಅಲ್ವಾ, ಎಲ್ಲ ವ್ಯವಸ್ಥೆ ನಾನೇ ನೋಡ್ಕೊಳ್ಬೇಕಿತ್ತು ಮರೆಯ.
ಹಾಗೆ. ಹ ಹೌದು, ಹೌದೇನಾ?
ಚಪ್ರ ಹಾಕಬೇಕಿತ್ತು, ಆಮೇಲೆ ಅಡುಗೆ ಭಟ್ರಿಗೆಲ್ಲ ವ್ಯವಸ್ಥೆ ಮಾಡಬೇಕಿತ್ತು, ಬಂದವರನ್ನ ಸತ್ಕಾರ ಮಾಡಬೇಕಿತ್ತು.
ಹ ಹ ಹ
ಅದೇ ಗಡಿಬಿಡಿಯಲ್ಲಿ ಒಂದು ಮಾಂಗಲ್ಯ ಕಟ್ಟಿಬಿಟ್ಟೆ.
ಏ, ಅದಷ್ಟೊತ್ತು ಕರೆಯುವುದಲ್ವಾ?
ನೀನೇ ಕಟ್ತಿದ್ದೇನಲ್ಲ?
ಮತ್ತೆಂತದ್ದ? ಎಲ್ಲದು ನೀನೇ ಮಾಡ್ಬೇಕಾದದ್ದೇ. ಅದು ಅದನ್ನ ನಾನು ಮಾಡ್ಬೇಕಿತ್ತು, ನಾನು ನೀನು ಮಾಡುವುದೇ ಮಾರಾಯ.
ಅಲ್ಲ, ಎಷ್ಟು ನೀನು ಎಷ್ಟು ಬೇಕು ಮರೆಯ, ಪ್ರಪಂಚದಲ್ಲಿ ಪೂರ್ಣ ನಿಂಗೆ ಆಯ್ತಲ್ಲ.
ನನಗೆ ಬೇಕು ಅಂತ ಹೇಳಿದ್ದಲ್ವಾ, ಅದ್ರಲ್ಲಿ ಉತ್ಸಾಹ ಬೇಕು.
ಹಾ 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 ಹಾಗಾಗಿ ಆಮೇಲೆ ರಾತ್ರಿ ಪ್ರಥಮ ರಾತ್ರಿ ಅಲ್ವಾ, ರಾತ್ರಿ ಪ್ರಥಮ ರಾತ್ರಿ ಒಳಗಡೆ ಕೋಣೆ ಹೋದೆ ನಾನು.
ಹಾ ಹಾ ಹಾ
ಈಗ ಬರ್ಬೋದು, ಇನ್ನೊಂದು ಗಳಿಗೆಯಲ್ಲಿ ಬರ್ಬೋದು ಅಂತ.
ಹಾ
ಹೆಂಡತಿ ಆ ಒಂದು ತಮ್ಗೆಲ್ಲ ಹಾಲಿಟ್ಕೊಂಡೇ ಬಂದ್ಲು.
ಹೌದೇನಾ?
ಹಾ, ಹಾಲಿಟ್ಕೊಂಡು ಬಂದ್ಲೇ ಇಲ್ವಾ, ಅರ್ಧ ನಾನು ಕುಡ್ದೆ, ಮತ್ತರ್ಧ ಅವಳಿಗೆ ಕೊಟ್ಟೆ.
ಹಾ ಹಾ ಹಾ
ನಾನು ಯಾವುದೇ ಆಗಲಿ ಅರ್ಧಕ್ಕಿಂತ ಮೇಲೆ ಹೋಗುವುದೇ ಇಲ್ಲ ನಾನು.
ಹಾ ಹೌದಾ? ಒಳ್ಳೇದ.
ಇದೆಂತ ನೀನೇ ಗಡ್ದೆ
ಇವತ್ ಇವತ್ತು ಪೂರ್ಣ ಮಾಡು, ಮತ್ತೆ ಇಲ್ಲೂ ಅರ್ಧ ಮರ್ಧ ಮಾಡ್ಬೇಡ.
ಹಾಗಲ್ವಾ, ಅರ್ಧ ನನ್ನ ಕ್ರಮವೇ ಹಾಗೆ.
ಹಾ, ಅಲ್ಲ, ಅರ್ಧ ಕುಡಿಯುವುದು ಅಂದ್ರೆ ಹಾ ಹಾಗೆ.
ಅರ್ಧ ಕುಡ್ದು ಆಮೇಲೆ ಅರ್ಧ ಮತ್ತೆ ಬೇಕಾಗ್ತದಲ್ಲ, ಒಂದೇ ಸರಿ ಯಾವುದು ಕುಡಿಬಾರ್ದು.
ಹಾ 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 ಅಲ್ಲಿ ಮತ್ತರ್ಧ ಕುಡಿಯುವುದ್ರೊಳಗೆ ಸ್ಮೃತಿಯೇ ಇರುವುದಿಲ್ವೇನು?
ಯಾವ್ದು ಹಾಲು? ಹಾಲು ನಾನು ಹಾಲು ಉದಾಹರಣೆ ಕೊಡ್ತಾ ಇದ್ದೆ.
ಹಾಲು ಹಾಲು. ಸರಿ ಸರಿ ಸರಿ. ಹಾ
ಆಮೇಲೆ ಹಾಲು ಒಂದ್ ಕಡೆ ಮಂಚದ ಪಕ್ಕದಲ್ಲಿ ಇಟ್ಟೆ.
ಇಟ್ಟೆ.
ಇಟ್ಟು ಪಕ್ಕದಳೆ ಒಂದು ಬಂದಾಯ್ತಲ್ವಾ, ನಮ್ಮಲ್ಲಿ ಸಲ್ಲಾಪದ ಮಾತಾಡ್ತಾ ಉಂಟು.
ಹಾ ಹಾ ಹಾ
ಅಲ್ಲಿಗೊಂದು ಪಕ್ಕದ ಮನೆ ಕಾಳು ಬೆಕ್ಕು ಬಂತು ಮರೆ.
ಬೆಕ್ಕು ಬಂತ?
ಕಾಳು ಬೆಕ್ಕು ಬಂದು ಪುರ್ಸೊತ್ತಿಲ್ಲ, ತಮ್ಗೆಲ್ಲಿದ್ದ ಹಾಲು ಕೆಳಗೆ ಹಾಕ್ತು.
ಹಾ ಹಾ
ನನಗೂ ಸಿಟ್ಟು ಬಂತು ಕೃಷ್ಣಯ್ಯ.
ಬಂದೇ ಇರ್ತದ.
ಸಿಟ್ಟು ಬಂದಾಗ ತಡ ಮಾಡ್ಲಿಲ್ಲ ನಾನ, ಬೆಕ್ಕಿನ ಬಾಲ ಹಿಡ್ಕೊಂಡೆ, ಹಿಡಿ ಸುಡಿಯೆಲ್ಲ ಸರಿ ಕೊಟ್ಟೆ.
ಏನು ಮಾಡ್ದೆ? ಹಾ ಬೆಕ್ಕು ಸತ್ತು ಬಿತ್ತು.
ಇಲ್ಲ, ಸಾಯ್ಲಿಲ್ಲ.
ಹಾ
ನೋಡು, ಬೆಕ್ಕಿಗೆ ಹೊಡೆದಾಗ ಬೆಕ್ಕಿನ ಶಬ್ದ ಬರುವುದು, ಕೂಗು ಬರುವುದು ಹೇಗೆ?
ಮ್ಯಾವ್ ಅನ್ಬೇಕು.
ಮ್ಯಾವ್ ಮ್ಯಾವ್ ನೋಡು, ಒಳ್ಳೆ ಶಬ್ದ. ಕೆಲವು ಬೆಕ್ಕಿನೆಲ್ಲ ಎದುರು ಹಾಕೊಂಡಿದೆ.
ಏನ?
ಅದೇ ಮ್ಯಾವ್ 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 ಅಂತ ಇಲ್ವಾ?
ಅಭ್ಯಾಸ ಎಲ್ಲ ಮಾಡಿದ್ಯಾ? ಹಾ
ಆಮೇಲೆ ಆ ಶಬ್ದ ಅಲ್ಲ, ಸಾಕು ಹೊಡಿಬೇಡಿ ಹೊಡಿಬೇಡಿ ಹೊಡಿ.
ಹಾ, ಬೆಕ್ಕ
ನಾನು ಬೆಕ್ಕಿ ಅಂತ ತಿಳ್ಕೊಂಡಿದ್ದೆ, ಅದು ಕಡೆ ನೋಡುವಾಗ ಮಾತಾಡಬೇಕು.
ಮಾತಾಡು ಬೆಕ್ಕ ಅಂದ್ರೆ?
ಬೇರೆ ಯಾರಲ್ಲ, ಬೆಕ್ಕಿಗೆ ಹೊಡೆದಲ್ಲ, ಜಡೆ ಹಿಡ್ಕೊಂಡು ಹೆಂಡತಿಗೆ ಸರಿ.
ಹಾ ಹಾ, ಎಂತದ್ದ ಪ್ರಜ್ಞೆ ಬೇಕಾ?
ಇದು ಪ್ರಥಮ ರಾತ್ರಿಯೆಲ್ಲ ನಿನ್ನ ಕನಸಿನಲ್ಲಿ ಆಗಿತ್ತು ಮರೆಯ.
ಇದೆಲ್ಲ ಕನಸ.
ಇದೆಲ್ಲ ಕನಸು.
ಹಾ,
ಅವಳು ಹಾಲು ಹಿಡ್ಕೊಂಡು ಬರುವಾಗ ನಾನು ಹಾಗಾಗಿತ್ತು ಮರೆಯ ಸಾಹೇಬ್.
ಈ ಹೊಡೆದದ್ದು ಸತ್ಯ.
ಸತ್ಯ.
ಹಾ
ಆ ದಿವಸ ಪ್ರಥಮ ರಾತ್ರಿಯ ದಿನದೊಂದು ಮನೆ ಬಿಟ್ಟು ಹೋದವಳು ಒಂದು ಎರಡು ಮೂರು ದಿವಸದಿಂದ ಇವಾಗ ಗೊತ್ತಾಯ್ತು.
ಹಾ, ಅಲ್ಲ, ನೀನ್ ಆಗ್ಲೇ ಹೇಳಿದ್ರೆ ನಾನು ಹುಡುಕುವುದಿಲ್ವಾಗಿತ್ತ ಎಲ್ಲಿದ್ದಾಳೆ ಅಂತ?
ಹಾ, ಎಂತದು? ನನ್ನ ಹೆಂಡತಿ ನೀನು ಹುಡ್ಕೋದು ಬೇಡ ಮರೆ, ನಾನು ಗಂಡ ಇಲ್ಲೇ ಇದ್ದೆ ಜೀವ.
ಹಾಗಲ್ಲ, ತಿರುಗಾಟದಲ್ಲಿ ಇದ್ನವ.
ಹೌದೌದು. ಈಗ ನೋಡು, ಒಂದು ಉದಾಹರಣೆ ಕೊಡ್ತೇನೆ.
ಹಾ,
ಈಗ ಹೆಣ್ಣು ಗಂಡನ ಇಟ್ಕೊಳ್ಳು ಸಹಜ ಅಲ್ವಾ?
ಆ ರೀತಿ ಕ್ರಮ ಬೇಡ, ಆದ್ರೂ ಉಂಟಂತೆ.
ಹಾ, ಉಂಟಂತೆ.
ಹಾ ಹಾ, ಉಂಟಂತೆ.
ಹೆಣ್ಣು ಗಂಡನ ಇಟ್ಕೊಳ್ಳು ಉಂಟಂತೆ, ಗಂಡು ಹೆಣ್ಣನ್ನು ಇಟ್ಕೊಳ್ಳುದು ಉಂಟಂತೆ ಅಲ್ವಾ?
ಹಾ ಹಾ, ಉಂಟಂತೆ. ಹಾ,
ಈ ಹೆಣ್ಣಿನ್ನೇ ಹೆಣ್ಣಿನ ಇಟ್ಕೊಳ್ಳೋದು ಉಂಟಾ ಮರೆಯ?
ಛೀ, ಅಸಹ್ಯ, ಎಲ್ಲಾದ್ರೂ ಉಂಟೇನಾ?
ನನಗದು ಹೇಳಲಿಕ್ಕೆ ಬಹಳ ಬೇಸರ ಆಗ್ತದೆ.
ಯಾಕ
ನನ್ನ ಹೆಂಡತಿ ನಿನ್ನ ಹೆಂಡತಿನ ಇಟ್ಕೊಂಡಿದ್ಲಂತೆ ಮರೆಯ.
ಎಂತ ಮಾತಾಡುದ ಗೆಳೆಯ ನೀನು?
ಎಂತದ್ದು ನ
ಏನು ಅಂತ ಮಾತಾಡ್ತೀಯೋ? ಹಾಗೆ ಹೇಳಿದ್ರೆ ಅಪಾರ್ಥ ಆಗ್ತದೆ.
ಅಂದ್ರೆ ಯಥಾರ್ಥ.
ಹಿಂದೆ ಮುಂದೆ ಶಬ್ದಗಳನ್ನು ಬಿಡಬಾರ್ದು.
ಹಾ ಹಾ ಹಾ,
ನಿನ್ನ ಹೆಂಡತಿ ನನ್ನ ಹೆಂಡತಿಯನ್ನ ಕೆಲಸಕ್ಕೆ ಇಟ್ಟುಕೊಂಡಿದ್ದಾಳೆ, ಈ ಕೆಲಸಕ್ಕೆ ಬಿಡಬಾರ್ದು.
ನಾನು ಬೇರೆ ಅಂತ ಹೇಳಲೆ
ಅಲ್ಲಿ ಹೇಳದಿದ್ರೆ ಅಪಾರ್ಥ ಆಗ್ತದೆ ಅಂತ.
ಅದೇ ಅದೇ ಹೇಳಿದ್ದು, ನನ್ನ ನೀನು ಇಟ್ಕೊಳ್ಳಿಲ್ವಾ?
ಸಖನಾಗಿ ಅವಳು ಸಖಿಯಾಗಿ, ಹೌದಾ?
ಹೌದೌದು, ಅವಳು ಸಖಿಯಾಗಿ. ಹೌದೌದು, ಆ ರೀತಿಯಲ್ಲಿ ಇಟ್ಟುಕೊಂಡಿದ್ದಾಳೆ.
ಹ,
ಹಾಗಾಗಿ ಏನಾದ್ರೂ ಮಾಡಿ ಹೋಗಿ ಕರ್ಕೊಂಡು ಬರ್ಬೇಕಂತ ಅದೇ ಈಗ ಹೊರಟಿದ್ದೆ ನಾನು.
ನಿನಗೂ ಅನುಕೂಲ ಆಗ್ತದೆ, ಹೆಂಡತಿ ನೋಡುವ ಆಸೆ, ಮತ್ತೆ ತಡ ಯಾಕೆ?
ಹೌದೌದು, ಆಸೆ ಹೋಗುವ.
ಬಾಯ್.